ನಮ್ಮ ಈ ಸರ್ ಎಂ ವಿಶ್ವೇಶ್ವರಯ್ಯ ಮತ್ತು ಸ್ವಾಮಿ ವಿವೇಕಾನಂದರ ಜನ ಸರ್ವತೋಮುಖ ಅಭಿವೃದ್ಧಿ ಟ್ರಸ್ಟ್ ಅಂತೇಳಿ ನಮ್ಮ ಅಧ್ಯಕ್ಷರು ನರಸಿಂಹಣ್ಣವರು ಅವ್ರ ಮುಖಾಂತರ ಮಾಡ್ ಮಾಡ್ತಾ ಬಂದಿದ್ದೀವಿ.
ಹಿಂದೆ ಹಿಂದೆ ಬನ್ನಿ.
ಮತ್ತು ಬಡಬಗ್ಗರ ಮಕ್ಕಳಿಗೆ ಯೂನಿಫಾರ್ಮ್ ಆಗಲಿ, ಬುಕ್ ಆಗಲಿ, ಪೆನ್ ಆಗಲಿ, ಮತ್ತು ಅವ್ರಿಗೇನಾದರೂ ಅಗತ್ಯ ವಸ್ತುಗಳಿದ್ದಿದ್ದನ್ನು ನಮ್ಮ ಅಧ್ಯಕ್ಷ ಕಡೆಯಿಂದ ಸತತವಾಗಿ ಮಾಡಿಕೊಂಡೇ ಬಂದಿದ್ದೀವಿ. ಮತ್ತು ಇದ್ರ ಜೊತೆಗೆ ಅನ್ನ ಸಂತರ್ಪಣೆ ಮತ್ತು ಕೆಲವೊಂದು ವೃದ್ಧಾಶ್ರಮಗಳಿಗೆ ಬಟ್ಟೆ ಕೊಡುವಂಥದ್ದು, ವಯಸ್ಸಾದವ್ರಿಗೆ ಅವ್ರಿಗೂ ಬಟ್ಟೆ ಕೊಡುವಂಥದ್ದು, ಇದನ್ನು ಸತತವಾಗಿ ಮಾಡ್ಕೊಂಡು ಬಂದಿದ್ದೀವಿ. ಯಶಸ್ವಿಯಾಗಿ ಇದು ಎರಡನೇ ವರ್ಷ ಮುಗಿಸಿದ್ದೀವಿ. ಮುಂದಿನ ವರ್ಷ ಇನ್ನೂ ಹೆಚ್ಚಿನ ಹೆಚ್ಚಿನ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಸತತವಾಗಿ ನಾವು ಸೇವೆ ಮಾಡ್ಕೊಂಡು ಹೋಗೋದಕ್ಕೆ ನಮ್ಮ ಅಧ್ಯಕ್ಷರು ಸದಾ ಸಹಕಾರ ಕೊಟ್ಟಿದ್ದಾರೆ. ಅವರು ಸಹ ಈ ಟ್ರಸ್ಟ್ಗೋಸ್ಕರ ಅವರು ಅವ್ರ ಜೀವನೇ ಪಣ ಇಟ್ಟಿದ್ದಾರೆ. ಇದನ್ನ ಹಿಂಗೆ ಬೆಳೆಸ್ಕೊಂಡು ಹೋಗ್ತೀವಿ, ಹಿಂಗೆ ಕಾಪಾಡ್ಕೊಂಡು ಹೋಗ್ತೀವಿ, ಹಿಂಗೆ ಹೋಗ್ತೀವಿ. ನನ್ನ ಹೆಸರು ಮಂಜುನಾಥ್ ಅಂತೇಳಿ. ನಾನು ಈ ಟ್ರಸ್ಟಿನಲ್ಲಿ ಒಬ್ಬ ನಿರ್ದೇಶಕ ಇದ್ದೀನಿ ನಾನು. Thank you.
ನಮಸ್ಕಾರ ಸರ್, ಮುರಳೀಕೃಷ್ಣ ಅಂದ್ಬಿಟ್ಟು. ನಾವು ಈ ಒಂದು ಕಾರ್ಯಕ್ರಮ ಭಾರತ ರತ್ನ ಸರ್ ಎಂ ವಿಶ್ವೇಶ್ವರಯ್ಯ ಮತ್ತು ಸ್ವಾಮಿ ವಿವೇಕಾನಂದರ ಒಂದು ಸಮಾರಂಭ ಹಾಗೂ ಅವರ ನೂರ ಅರವತ್ತೊಂದನೇ ಜನ್ಮೋತ್ಸವವನ್ನು ಎರಡು ವರ್ಷದಿಂದ ಸತತವಾಗಿ ಅದ್ದೂರಿಯಾಗಿ ನಡ್ಕೊಂಡು ಬಂದಿದ್ದೀವಿ. ಬಡ ಮಕ್ಕಳಿಗೆ ಬ್ಯಾಗ್ ವಿತರಣೆ, ಬುಕ್ಸು, ವಯಸ್ಸಾಗಿರೋರಿಗೆ ಬೆಡ್ಶೀಟ್ ವಿತರಣೆ, ಆಮೇಲೆ ವೃದ್ಧಾಶ್ರಮಗಳಿಗೆ ಅನ್ನ ಸೇವೆ, ಪ್ರತಿಯೊಂದು ನಮ್ಮ ಸಂಸ್ಥಾಪಕ ನಮ್ಮ ಸಂಸ್ಥಾಪಕರು ಮತ್ತು ಅಧ್ಯಕ್ಷರು ನರಸಿಂಹಮೂರ್ತಣ್ಣನವರು ಅವ್ರ ಕಡೆಯಿಂದ ನಾವೆಲ್ಲ ಒಂದು ಹತ್ತು ಹದಿನೈದು ಜನ ಎಲ್ಲ ಈ ಕಾರ್ಯಕ್ರಮವನ್ನು ಚೆನ್ನಾಗಿ ನಡೆಸ್ಕೊಂಡು ಬರ್ತಾ ಇದ್ದೀರಿ.
ಅವರು ಸ್ವಲ್ಪ ನಿಲ್ಸೋ ಒಂದು ಎರಡು ನಿಮಿಷ.
ಇನ್ನೂ ಇನ್ನು ಮುಂದಕ್ಕೂ ಈ ಸೇವೆ ನಮಗೆ ಆ ದೇವರ ಭಾಗ್ಯ ಇನ್ನೂ ಹೆಚ್ಚಿಗೆ ಕೊಡಲಿ ಅಂದ್ಬಿಟ್ಟು ನಾವು ಆ ಗುರು ರಾಘವೇಂದ್ರ ಸ್ವಾಮಿ ಹತ್ರ ಕೇಳ್ಕೊತೀವಿ.
ಈ ಕಾರ್ಯಕ್ರಮ ನನ್ನ ಹೆಸರು ನವೀನ್ ಕುಮಾರ್ ಡಿ ಅಂತ, ನಾವು ವಕೀಲರು. ನಾವು ಭಾರತ ರಾಷ್ಟ್ರ ಸರ್ ಎಂ ವಿಶ್ವೇಶ್ವರಯ್ಯ ಮತ್ತು ಸರ್ವತೋಮುಖ ಅಭಿವೃದ್ಧಿ ಟ್ರಸ್ಟ್ ಇದೆ. ಆ ಟ್ರಸ್ಟ್ ಕಾನೂನು ಸಲಹೆಗಾರರು ನಾವು.
Back side back side back.
ಸಂಸ್ಥಾಪಕರಿಂದ Narasimhamurthy ಅಂತ ಅಧ್ಯಕ್ಷರು. ಸೊ ಅವರು ನಮಗೆ ತುಂಬ ವರ್ಷಗಳಿಂದ ಕಿರುಪರಿಚಯದವರು. ನಮಗೆ ಈ ಕರ ಕಾರ್ಯಕ್ರಮ ನಮ್ಗೆ ಆಹ್ವಾನ ಮಾಡೋಕ್ಕೆ ಬಂದು ಇವನ್ನೆಲ್ಲ ನೋಡಿದ್ವಿ. ತುಂಬ ವರ್ಷಗಳಿಂದ ಏನಂದ್ರೆ ಸಮಾಜ ಸೇವೆ. ನಮ್ಗೆ ಇವ್ರು ನೋಡಿದಾಗ ನಮಗೆ ಪುಣ್ಯಕೋಟಿ ಹಸು ನೆನಪಾಗುತ್ತೆ. ಅವತ್ತು ಏನು ಹುಲಿಗೆ ಮಾತು ಕೊಟ್ಟು ಬಂತು ಬರ್ತೀನಿ ಅಂತ ಹೇಳಿ ಹೋಯ್ತು, ಅದೇ ಥರನೇ ಅವ್ರನ್ನ ಕೇಳಿದ್ರೆ ಏನು ತಮ್ಮ ಪ್ರಾಣ ಕೊಡೋಕ್ಕೂ ಸಿದ್ಧ ಸಮಾಜ ಸೇವೆಗೆ ಮತ್ತು ದೇವಸ್ಥಾನಗಳಿಗೆ ಯಾವುದೇ ಕಾರ್ಯ ಆಗಲಿ ಇಂಥದ್ದು ಬೇಕು ಅಂದಾಗ ಅದನ್ನು ಸಹಾಯ ಮಾಡ್ತಾರೆ. ಬಡವ್ರಿಗೊಬ್ರು ಬಂದಾಗ ಅವ್ರಿಗೆ ಏನು ಬೇಕಾದರೂ ಸಹಾಯ ಮಾಡ್ತಾರೆ. ಹಣದಿಂದ ಆಗಲಿ, ರೇಷನ್ನಿಂದ ಆರ್ಥಿಕವಾಗಿ ಏನು ಬೇಕು, ಅವ್ರು ಸಾಮಾಜಿಕ ಆರ್ಥಿಕವಾಗಿ ಅವ್ರು ಏನು ಎಲ್ಲನೂ ಕೂಡ ಮಾಡ್ಕೊಡ್ತಾರೆ. ಮುಂದೆ ಹೀಗೆ ಮಾಡ್ಕೊಂಡು ಹೋಗಿ ಅಂತ ನಾವೆಲ್ಲರೂ ಸೇರಿ ಒಂದು ಆಶಿಸ್ತೀವಿ.
ನಮ್ಮ ನಿಶಾಂತ್ ಸರ್ ಮಾತಾಡ್ತಾರೆ.
ನಮಸ್ತೆ.
ಸರ್ ನಮಸ್ತೆ. ಒಂದು ಕಾರ್ಯಕ್ರಮ ಸ್ವಾಮಿ ವಿವೇಕಾನಂದ ಜನ್ಮ ದಿನಾಚರಣೆ ಕಾರ್ಯಕ್ರಮವನ್ನ ನಮ್ಮ ಸಂಸ್ಥೆಯ ನಮ್ಮ ಸಂಘದ ಅಧ್ಯಕ್ಷರಾದ ನರಸಿಂಹಮೂರ್ತಿ ಅವರ ಅಧ್ಯಕ್ಷತೆಯಲ್ಲಿ ಬಹಳ ವಿಜೃಂಭಣೆಯಿಂದ ಇವತ್ತು ಕಾರ್ಯಕ್ರಮ ನಡೆಸ್ಕೊಂಡು ಬಂದ್ವಿ. ಏನು ನಾವು ಬೆಳಗ್ಗೆ ಮೂಲತಃ ಮಕ್ಕಳೊಂದಿಗೆ ವಿವೇಕಾನಂದರವರ ಭವ್ಯ ಭಾವಚಿತ್ರದ ಮೆರವಣಿಗೆಯೊಂದಿಗೆ ನಾವು ಪ್ರಮುಖ ಮೆರವಣಿಗೆ ಮುಖಾಂತರ ಈ ಒಂದು ಭವ್ಯ ಮಂಟಪದಲ್ಲಿ ಕಾರ್ಯಕ್ರಮ ನಡೆಸ್ಕೊಂಡು ಬಂದ್ವಿ. ಹಲವು ಆ, ರಂಗಗಳಲ್ಲಿ ಸಾಧನೆ ಮಾಡಿದಂಥ ಶಿಕ್ಷಕರಾಗಿರ್ಬೋದು ಅಥವಾ ಸ್ಥಳೀಯ ಸಂಸ್ಥೆಗಳ ಅಧ್ಯಕ್ಷರು ಎಲ್ಲರನ್ನೂ ಒಳಗೊಂಡಂತೆ ಕಾರ್ಯಕ್ರಮನ ಪುಟಾಣಿಗಳ ಜೊತೆ ಒಳಗೊಂಡು ಮಾಡಿದ್ದು ಬಹಳ ಸಂತೋಷವಾಗಿತ್ತು. ಯಾಕೆಂದ್ರೆ ಮಕ್ಕಳಿಗೆ ಗೊತ್ತಾಗಬೇಕಾಗಿದೆ ಸ್ವಾಮಿ ವಿವೇಕಾನಂದವರು ಅಂದ್ರೆ ಯಾರು, ಅವರ ಶಕ್ತಿ ಏನು, ಅವರ ವಿವೇಚನೆಗಳೇನಿತ್ತು ಅನ್ನೋದನ್ನ ನಮ್ಮ ಜನತೆಗೆ, ಯುವ ಶಕ್ತಿಗೆ ಮುಖ್ಯವಾಗಿ ತಿಳಿಸ್ಕೊಡ್ಬೇಕಾಯ್ತು. ಆ ಕಾರ್ಯನ ನಮ್ಮ ನರಸಿಂಹಮೂರ್ತಿಯವರು ಬಹಳ ಅತ್ಯುತ್ತಮವಾಗಿ ನಡ್ಸ್ಕೊಂಡು ಬಂದ್ರು ಅಂತ ಹೇಳ್ಬೋದು. ಅದ್ರ ಜೊತೆಗೆ ಎಲ್ರಿಗೂ ಉತ್ತಮವಾದ ಊಟದ ವ್ಯವಸ್ಥೆ ಸಹ ಮಾಡಿದ್ರು, ಅದನ್ನು ಸಹ ನಾವು ಹೇಳಲೇಬೇಕಾಯ್ತು. ಇವತ್ತು ಪ್ರತಿಯೊಬ್ಬರಿಗೂ ಈ ಕಾರ್ಯಕ್ರಮಕ್ಕೆ ಬಂದವರಿಗೆ ಎಲ್ಲ ದಾಸೋಹ ಇವತ್ತು ಒಂದು ಕನಿಷ್ಠ ಪಕ್ಷ ಸಾವಿರದಿಂದ ಎರಡು ಸಾವಿರ ಜನಕ್ಕೆ ಊಟದ ವ್ಯವಸ್ಥೆ ಸಹ ಮಾಡಿದ್ದಾರೆ. ಅವ್ರು ಇದೇ ರೀತಿ ಮುಂದೆನೂ ಸಹ ಕಾರ್ಯಕ್ರಮಗಳನ್ನ ನಡೆಸ್ಕೊಂತ ಹೋಗ್ಲಿ ಹಾಗೂ ವಿವೇಕಾನಂದನವರ ಚಿಂತನೆಗಳು ಎಲ್ಲ ಯುವಕರಿಗೆ ದಾರಿದೀಪವಾಗಲಿ ಅಂತ ನಾನು ಈ ಮೂಲಕ ಕೇಳ್ಕೊಳ್ತೇನೆ. Thank you.